ಬಂದಿರುವ ಕನ್ನಡಾಂಬೆಯ ಕಂದಮ್ಮಗಳಿಗೆ ಈ ರಾಜ್ಯದ ಗೃಹ ಮಂತ್ರಿ ನೀರ್ನಳ್ಳಿಯ ನಮಸ್ಕಾರಗಳು. ಇವತ್ತಿನ ದಿನ ಕರ್ನಾಟಕದ ಇತಿಹಾಸದಲ್ಲಿ ಅಷ್ಟೇ ಯಾಕೆ, ಭಾರತದ ಇತಿಹಾಸದಲ್ಲೇ ಮಹತ್ವವಾದ ದಿನ. ಇಂತಹ ಒಂದು ಸುಸಂದರ್ಭದ ಸಮಯದಲ್ಲಿ ಹೆತ್ತ ತಾಯಿಗೂ ಹೊತ್ತ ಮಣ್ಣಿಗೂ ಕೀರ್ತಿ ತರುವಂತಹ ಒಬ್ಬ ವ್ಯಕ್ತಿ ನಮ್ಮಗಳೆಲ್ಲರ ಮಧ್ಯೆ ಇದ್ದಾರೆ ಅಂದ್ರೆ ಅದು ನನ್ನ ಪುಣ್ಯ, ನಿಮ್ಮ ಪುಣ್ಯ, ನಮ್ಮೆಲ್ಲರನ್ನ ತನ್ನ ಒಡಲಿನ ಭದ್ರ ಕೋಟೆಯಲ್ಲಿ ಬಿಗಿದಪ್ಪಿ ಕಾಯ್ತಾ ಇರುವ ಭಾರತಾಂಬೆಯ ಪುಣ್ಯ. ಮದಕರಿ ನಾಯಕ ಒಬ್ಬ ವೀರ, ಶೂರ, ಯೋಧ, ಪರಾಕ್ರಮಿ ಅಂತ ನಾವೆಲ್ಲ ಚಿಕ್ಕಂದಿನಲ್ಲಿ ಪುಸ್ತಕದಲ್ಲಿ ಓದಿದ್ದೀವಿ. ಆದ್ರೆ ನಾವಾಗ್ಲಿ ನಮ್ಮ ಹಿರೀಕರಾಗ್ಲಿ ಅವರಿಗೆ ಸಲ್ಲಬೇಕಾದ ಗೌರವವನ್ನು ವ್ಯಕ್ತಪಡಿಸಿಲ್ಲ. ಆದ್ರೆ ಇವತ್ತು ಕಲ್ಲು ಭೂಮಿ ಗಂಡು ಭೂಮಿ ಅಂತ ಹೆಸರಾಗಿರೋ ಈ ದುರ್ಗವನ್ನ, ದುರ್ಗದ ಕೋಟೆಯನ್ನ ದುಷ್ಟರಿಂದ ರಕ್ಷಣೆ ಮಾಡಿರೋ ವಿಜಯ್ಗೆ durgada huli ಅನ್ನೋ ಬಿರುದನ್ನಿತ್ತು ಸನ್ಮಾನ ಮಾಡ್ತಾ ಇದ್ದೀವಿ. ಕತ್ತಲೆ ಕವಿದಿರುವ ಕರುನಾಡನ್ನ ಬೆಳಕಿನತ್ತ ಕರೆತಂದ ಓ ಕರುಣಾಳೆ, ಬಾ ಮುಂದೆ. ನಿಮ್ಮೆಲ್ಲರ ಪರವಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ಶ್ರೀಯುತ ವಿಜಯ್ ಅವರಿಗೆ ಬಿರುದನ್ನಿತ್ತು ಸನ್ಮಾನಿಸ್ತಾ ಇದ್ದಾರೆ.
ಈ ದುರ್ಗದ ಕೋಟೆಯ ನಿಧಿ ಪರರ ಪಾಲಾಗದೇ ಇರುವ ಹಾಗೆ ಕಾಪಾಡಿದ ಈ ದುರ್ಗದ ಹುಲಿಗೆ ಇಂದು ಅದೇ ಕೋಟೆಯನ್ನು ಚಿನ್ನದ ಪ್ರತಿರೂಪದಲ್ಲಿ ಮಾಡಿಸಿ ಇವರಿಗೆ ಕಾಣಿಕೆಯಾಗಿ ನೀಡುತ್ತಿದ್ದೇವೆ.
ತಲತಲಾಂತರದಿಂದ ನಮ್ಮ ವಂಶದ ಕೀರ್ತಿಯನ್ನ ಕಾಪಾಡುತ್ತಾ, ಕುಲ ತಿಲಕಗಳ ತಲಕಾಯುತ್ತಾ, ಹೆತ್ತ ತಾಯಿಗೂ ಹೊತ್ತ ಮಣ್ಣಿಗೂ ಮಿಗಿಲಾಗಿ ಅಮ್ಮಂದಿರಿಗೆಲ್ಲ ದೊಡ್ಡಮ್ಮ ಉಚ್ಚಂಗಮ್ಮ ಎಂದು ಕರೆಸಿಕೊಳ್ಳುವ ತಾಯೇ ಉಚ್ಚಂಗಿ, ಇದೋ ನಿನಗೆ ಶರಣು. ಅಮ್ಮ, ಈ ಮದಕರಿ ಎಂದೂ ಯಾರನ್ನೂ ಏನನ್ನೂ ಬೇಡಿದವನಲ್ಲ. ಆದರಿಂದು ನಿನ್ನನುಗ್ರಹವನ್ನು ಬಯಸಿ ಬಂದಿರುವೆ. ದಿಕ್ಕಿಲ್ಲದ ಸಿಂಹಾಸನಕ್ಕೆ ಈ ದುರ್ಗದ ಕೋಟೆಯ ಕಲಶವನ್ನ ಕಾಪಾಡಲಿಕ್ಕೆ ಪ್ರಪಂಚದ ಜ್ಞಾನವನ್ನರಿಯದ ಹಸುಳೆಯನ್ನು ಕರೆತಂದು ಈ ಮಣ್ಣಿನ ಒಡೆಯನೆಂಬ ಪಟ್ಟಾಭಿಷೇಕ ಮಾಡಿದ ಆ ಕ್ಷಣದಿಂದ ಈ ಕ್ಷಣದವರೆಗೂ ಇಪ್ಪತ್ನಾಲ್ಕು ವರ್ಷಗಳ ಕಾಲ ನಮ್ಮನ್ನ, ನಮ್ಮವರನ್ನ, ನಮ್ಮ ಈ ಮಣ್ಣನ್ನ ಶತ್ರುಗಳಿಂದ ಕಾಪಾಡಲು ಹಗಲಿರುಳೂ ನಮಗೆ ಬೆಂಗಾವಲಾಗಿ ಕಾಯುತ್ತಾ ಇದ್ದ ನಿನಗೆ ಇಂದು ನಮ್ಮ ಮೇಲೆ ಏಕಕೋಪ ತಾಯಿ? ಆ ಮಾಡಿದ ಪೂಜೆ ಪುನಸ್ಕಾರಗಳಲ್ಲಿ ತಪ್ಪಾಯಿತೆ? ಅವನ ಹೋಮಗಳಲ್ಲಿ ದೋಷವಿತ್ತೆ? ಅಥವಾ ದಾನ ಧರ್ಮಗಳು ಕಮ್ಮಿಯಾಯಿತೆ? ಮಾತಾಡು ತಾಯಿ, ಮಾತಾಡು. ಎರಡು ಸಂವತ್ಸರಗಳು, ಎರಡು ಸಂವತ್ಸರಗಳಿಂದ ಸತತವಾಗಿ ನಡೆಯುತ್ತಿರುವ ಈ ಯುದ್ಧದಲ್ಲಿ ಬಂಡೆಕಲ್ಲುಗಳು ರಕ್ತದಿಂದ ಹೆಪ್ಪುಗಟ್ಟಿ ಕಾಲಿಟ್ಟಲಿ ಈ ನಮ್ಮ ಪಾದಗಳಿಗೆ ರಕ್ತಾಭಿಷೇಕವಾಗುತ್ತಿದೆ. ಮಕ್ಕಳನ್ನ ಕಳೆದುಕೊಂಡ ಹೆತ್ತ ತಾಯಂದರ ರೋದನೆ, ತಮ್ಮವರನ್ನ ಯುದ್ಧದಲ್ಲಿ ಕಳೆದುಕೊಂಡ ಹೆಂಗಸರ ಗೋಳು, ಕಿವಿಗೊಟ್ಟಲ್ಲಿ ರಣಕಹಳೆಯ ಝೇಂಕಾರ, ಇವುಗಳಿಗೆ ಅಂತ್ಯ ಎಂದು ತಾಯೇ? ಅಂದಿನ ಕಾರ್ತ್ಯಾರ್ಜುನ ಇಂದಿನ ಹೈದರಾಲಿಯಾಗಿ ಪುನರ್ಜನ್ಮ ಪಡೆದು ಬಂದಿದ್ದಾನೆ. ಹಾಗೆ ಜನ್ಮ ಹೊತ್ತು ಬಂದವನಿಗೆ ಮದಸಿದಾನೆಯ ಮದವನಡಗಸಿ ಮದಕರಿಗಳೆಂಬ ಖ್ಯಾತಿಯನ್ನು ತನ್ನವರಿಗಾಗಿ ಉಳಿಸಿ ಹೋದ ಚಿತ್ರನಾಯಕ, ನಮ್ಮ ವಂಶದ ಮೂಲಕಾರಕ, ಶತ್ರುಗಳ ಪಾಳ್ಯಕ್ಕೆ ನುಗ್ಗಿ ಸಾಳೋ ನರಸಿಂಗರಾಯನ ಪಟ್ಟದ ಕುದುರೆಯನ್ನೇ ಹಾರಿಸಿಕೊಂಡು ಬಂದ ಮೋಟುಗೈ ತಿಮ್ಮಣ್ಣ, ನಮ್ಮ ವಂಶದ ದೊಡ್ಡಣ್ಣ. ದೇವಪುರದ ಕೋಟೆಯಿಂದ ಹಿಡಿದು ಹರಪ್ಪನಹಳ್ಳಿಯ ಕೋಟೆಯವರೆಗೂ ತನ್ನ ಆಧಿಪತ್ಯವನ್ನು ವಿಸ್ತರಿಸಿ ತೆರೆಕೆರೆಯ ದಂಡನ್ನು ಹೊಡೆದೊಡಿಸಿದ ಗಾದ್ರಿಮಲೆ ಹೆಬ್ಬುಲಿ ಕಸ್ತೂರಿ ರಂಗಪ್ಪ ನಾಯಕ, ನಮ್ಮ ವಂಶದ ಕೀರ್ತಿ ತಿಲಕ. ತನ್ನ ಗಂಡುಗೊಡಲಿಯಿಂದಲೇ ಶತ್ರುಗಳ ಶಿರಗಳನ್ನು ಚೆಂಡಾಡಿ ತನ್ನ ಪರಾಕ್ರಮವನ್ನ ಇಡೀ ಕರುನಾಡಿಗೆ ಸಾರಿದ ಗಂಡುಗೊಡಲೆಯ ಸರ್ಜ, ಇಮ್ಮುಡಿ ಮದಕರಿ ಭೂಪಾಲ, ಸಮರದೋಳ್ ರಣಲೋಲ. ಹಿಡಿದ ಕತ್ತಿಯನ್ನು ಕೆಳಗಿಳಿಸದೆ ಸದಾ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡಿಸಿ ವೀರ ವಿಜಯನಂತೆ ಮಿಂಚಿ ಮರೆಯಾದ ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕ, ನಮ್ಮ ನಾಯಕರ ಕುಲ ತಿಲಕ. ಇಂತಹ ರಣಕಲಿಗಳ ರಕ್ತವನ್ನು ಹಂಚಿಕೊಂಡು ಜನ್ಮ ತಳೆದ ಈ ರಣಭಯಂಕರ ಕಾಮಕೇತಿ ಕುಲತಿಲಕ, ಗಂಡರ ಗಂಡ, ರಣ ಪ್ರಚಂಡ, ಗಂಡುಗೊಡಲೆಯ ಫಂಟ, ಈ ರಾಜ ಮದಕರಿ ನಾಯಕನ್ ಯಾರೆಂಬುದನ್ನು ಆ ಸೀಳು ನಾಯಿ ನವಾಬನಿಗೆ ತೋರಿಸುವ ಕಾಲ ಸನ್ನಿಹಿತವಾಗುತ್ತಿದೆ.
ಅಮ್ಮ, ಅಂದು ನಿನ್ನ ಮಗ ತನ್ನ ಪರುಷನ್ನು ಶತ್ರುಗಳ ರಕ್ತದಿಂದ ತೊಳೆದು ನಿನ್ನ ಕೀರ್ತಿಯನ್ನು ಮೆರೆಸಿದಂತೆ ಇಂದು ಈ ನಿನ್ನ ಕ್ಷೇತ್ರವನ್ನು ತನ್ನ ಕಾಲು ಧೂಳಿನಿಂದ ಕಳಂಕಿತಗೊಳಿಸಿದ ನವಾಬರ ಪಶು ಸೈನ್ಯದ ರುದರದಿಂದ ಈ ದುರ್ಗಕ್ಕೆ ರಕ್ತಾಭಿಷೇಕ ಮಾಡುವ ಹಂಬಲದಿಂದ ನಿನ್ನ ಮುಂದೆ ಕೈವೊಡ್ಡಿ ಬೇಡುತ್ತಿದ್ದೆ. ಚಿತ್ರದುರ್ಗದ ಕೋಟೆಯನ್ನು ಬೆಲ್ಲದಚ್ಚೆಂದು ತಿಳಿದು ಜೊಲ್ಲು ಸುರಿಸುತ್ತಾ ನೊಣ ಇರುವೆ ಕರಿಗೊದ್ದಗಳ ಹಾಗೆ ಹಿಂಡುಗಟ್ಟಿಕೊಂಡು ಬಂದಿರುವವರಿಗೆ ಇದು ಬೆಲ್ಲದಚ್ಚಲ್ಲ, ಗಂಡು ಮೆಟ್ಟಿದ ನಾಡಿನ ಬಂಡೆ ಕಲ್ಲುಗಳು ಎಂದು ತೋರಿಸಿ ಜೊಲ್ಲು ಸುರಿಸುತ್ತಿರುವವರ ನಾಲಿಗೆಯನ್ನು ಕುಯ್ದು ಕಡೆಯಲೆತ್ತರಿಸಲು ಬಂದಿರುವವರ ಹಲ್ಲು ಮುರಿದು ನವಾಬರ ತಲೆಯನ್ನು ತಂದು ಈ ನಿನ್ನ ಅಂಗೈಯಲ್ಲಿ ತೂಕ ಹಾಕುತ್ತೇನೆ. ಆಶೀರ್ವದಿಸಮ್ಮ, ಆಶೀರ್ವದಿಸು, ಆಶೀರ್ವದಿಸು. ಹ್ಮ್, ತಿಳಿದಿತ್ತು ತಿಳಿದಿತ್ತು. ನಿನ್ನ ಮೌನ ನನ್ನ ಸಾವಿಗೆ ಆಹ್ವಾನ ಎಂದು ಮೊದಲೇ ಗೊತ್ತಿತ್ತು. ಯಾಕೆ ಹೀಗೆ ಆಪತ್ತಿನ ಸಮಯದಲ್ಲಿ ಹತಾಶೆಗೊಳಿಸುತ್ತಿರುವೆ? ನಿನ್ನ ಮಗನ ಬಾಹುಬಲದ ಮೇಲೆ ನಿನಗೆ ಅಪನಂಬಿಕೆಯೇ? ಇಲ್ಲ ನಿನ್ನ ಮಗನನ್ನು ಶತ್ರುಗಳು ಕೆಣಕಿದ್ದು ಸಾಲದೆಂಬಂತೆ ತಾಯಿಯಾಗಿ ನೀನೂ ಅವರೊಂದಿಗೆ ಸೇರಿ ಪರೀಕ್ಷೆ ಒಡ್ಡುತ್ತಿರುವೆಯ? ಹ್ಮ್, ಇರಲಿ ಇರಲಿ, ಬಂದಿದ್ದಲ್ಲ ಬರಲಿ. ಈ ದುರ್ಗದ ಮಾನಾಪಮಾನದ ಪ್ರಶ್ನೆಗೆ ನಾವೇ ಉತ್ತರಿಸುತ್ತೇವೆ. ಈ ಚಿನ್ಮೂಲಾದ್ರಿಗೆ ಒದಗಿ ಬಂದಿರುವ ಕೇಡನ್ನ ಬುಡ ಸಮೇತ ಕಿತ್ತೊಗೆದು ವಿಧಿ ಲಿಖಿತದಂತೆ ಶುರುವಾದ ಕದನವನ್ನು ನಾವೇ ಅಂತ್ಯಗೊಳಿಸುತ್ತೇವೆ. ಇಲ್ಲವೇ ರಣರಂಗದಲ್ಲಿ ಅರೆರುಂಡಗಳ ಚೆಂಡಾಡಿ ಶತ್ರುಗಳ ದೇಹದಿಂದ ಹರಿಯುವ ಕೆಂಪು ನೀರಿನಿಂದ ಸ್ನಾನವನ್ನ ಮಾಡಿ ಈ ನಿನ್ನ ಚರಣಗಳಿಗೆ ನಮ್ಮ ತಲೆಯನ್ನ ಹೂವಾಗಿ ಅರ್ಪಿಸುತ್ತೇವೆ. ಇದು ಸಂಪಿಗೆ ಸಿದ್ದೇಶ್ವರನ ಮೇಲಾಣೆ. ನ್ಯಾಯ, ನೀತಿ, ಧರ್ಮ, ವೀರ ಪರಾಕ್ರಮಗಳ ನಾಡೆಂದೇ ಲೋಕಪ್ರಸಿದ್ಧಿ ಹೊಂದಿರುವ ಈ ದುರ್ಗದ ಮಣ್ಣಿನ ಮೇಲೆ ತಲೆಬಾಗಿ ನವಾಬ ಸಾಮ್ರಾಜ್ಯವನ್ನು ಆಳುವುದನ್ನು ನೋಡುವುದಕ್ಕಿಂತ ತಲೆ ಹೋದರೂ ಸರಿಯೇ. ಈ ದುರ್ಗದ ಒಂದಡಿ ನೆಲವನ್ನು ಸಹ ನಾನವರಿಗೆ ಒಪ್ಪಿಸಲಾರೆ. ಇದು ಏಕನಾಥೇಶ್ವರಿ ಮೇಲಾಣೆ. ನನ್ನ ಕನ್ನಡ ನೆಲ, ಕನ್ನಡ ಜಲ, ಕನ್ನಡ ಭಾಷೆ, ಕನ್ನಡ ಧರ್ಮ ಇವುಗಳ ಉಳಿವಿಗಾಗಿ ನನ್ನ ದೇಹದಲ್ಲಿ ತುಟ್ಟು ರಕ್ತವಿರುವವರೆಗೂ ಹೋರಾಡುತ್ತೇನೆ. ಇದು ಕನ್ನಡಾಂಬೆಯ ಮೇಲಾಣೆ. ಎದುರಾಳಿಯ ರುಂಡವನ್ನು ಚೆಂಡಾಡಿ ರಕ್ತವನ್ನು ಹರಿಸಿ ಭೂತಾಯಿಗೆ ಅಭಿಷೇಕ ಮಾಡದಿದ್ದರೆ ಈ ಮೀಸೆಯನ್ನು ಕುರುಚು ಹುಲ್ಲೆಂದು ತಿಳಿದು ಕುಯಿಸುತ್ತಾಯೇ ಉಚ್ಚಂಗಿ, ಕುರುಚು ಹುಲ್ಲೆಂದು ತಿಳಿದು ಕುಯಿಸು. ಜೈ ಉಚ್ಚಂಗಮ್ಮ.